ಹಲೋ ಫ್ರೆಂಡ್ಸ್, ನಮಸ್ಕಾರ. ಎ ವಿ ಕೆ ಹಾಬಿ ಐಡಿಯಾಸ್ಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ರುಚಿಕರವಾಗಿರೋ ಒಂದು ಬ್ರಾಹ್ಮಣ ಶೈಲಿಯ ಕೂಟಿನೊಂದಿಗೆ ಬಂದಿದ್ದೀನಿ. ತುಂಬ ರುಚಿಯಾಗಿರುವಂತಹ ಪದಾರ್ಥ, ಅಜ್ಜಿ ಕಾಲದ ಪದಾರ್ಥ. ಇದನ್ನು ಹೇಗೆ ಮಾಡೋದು ಅಂತ ನೋಡೋದಕ್ಕಿಂತ ಮುಂಚೆ ಇದೇ ಮೊದಲನೇ ಬಾರಿ ನನ್ನ ಚಾನಲ್ನ ವೀಕ್ಷಕರಾಗಿದ್ದರೆ ಇವಾಗೇ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹಾಗೂ ಪಕ್ಕದಲ್ಲೇ ಇರೋ ಬೆಲ್ ಬಟನ್ನ ಕ್ಲಿಕ್ ಮಾಡಿ ಆಲ್ ಅಂತ ಆಪ್ಷನ್ ಚೂಸ್ ಮಾಡಿದರೆ ನನ್ನ ಪ್ರತಿ ವಿಡಿಯೋದ ನೋಟಿಫಿಕೇಷನ್ ನಿಮ್ಮನ್ನು ತಲುಪತ್ತೆ. ಆಗ ಎಲ್ಲರಿಗಿಂತ ಮುಂಚಿತವಾಗಿ ವಿಡಿಯೋ ನೋಡೋದಕ್ಕೆ ಸಹಾಯ ಆಗುತ್ತೆ. ಬನ್ನಿ ಫ್ರೆಂಡ್ಸ್, ಇವತ್ತಿನ ಈ ವಿಡಿಯೋದಲ್ಲಿ ಈ ರುಚಿಕರವಾಗಿರೋ ಒಂದು ಸಾಂಪ್ರದಾಯಿಕ ಶೈಲಿಯ ಕೂಟನ್ನು ಹೇಗೆ ಮಾಡೋದು ಅಂತ ಕಲಿಯೋಣವಾ. ನೋಡಿ, ಮೊದಲು ಒಂದು ಪಾತ್ರೆ ತಗೊಂಡಿದ್ದೀನಿ. ಇದಕ್ಕೆ ಸುಮಾರು ಒಂದೂವರೆ ಚಮಚದಷ್ಟು ಕೊಬ್ಬರಿ ಎಣ್ಣೆ ಹಾಕ್ತಾಯಿದ್ದೀನಿ. ಈಗ ಒಂದು ಅರ್ಧ ಚಮಚದಷ್ಟು ಸಾಸಿವೆ. ನೋಡಿ, ಈಗ ಸ್ವಲ್ಪ ಒಂದು ಚಿಟಿಕೆ ಹಾಕುವಷ್ಟು ಅರಿಶಿಣ ಹಾಕ್ತಾಯಿದ್ದೀನಿ. ನಂತರ ಒಳ್ಳೆ ಘಮ ಇರೋ ಇಂಗನ್ನು ಬಳಸ್ತಾ ಇದ್ದೀನಿ. ನೆಕ್ಸ್ಟು ಕರಿಬೇವು ಮತ್ತು ಒಂದು ಒಣಮೆಣಸು ಹಾಕಿದ್ದೀನಿ. ನಂತರ ಇದಕ್ಕೆ ಹೆ ಸಿಪ್ಪೆ ತೆಗೆದುಬಿಟ್ಟು ಸ್ವಲ್ಪ ದೊಡ್ಡ ದೊಡ್ಡದಾಗಿ ಹೆಚ್ಚಿಟ್ಕೊಂಡಿರೋ ಅಂತಹ ಸೀಮೆ ಬದನೆಕಾಯಿಯನ್ನು ಹಾಕ್ತಾಯಿದ್ದೀನಿ. ಇದು ತುಂಬ ಸಾಫ್ಟ್ ಇರೋದ್ರಿಂದ ಬೇಗನೆ ಒಗ್ಗರಣೆಯಲ್ಲೇ ಬೆಂದು ಹೋಗುತ್ತೆ. ಕುಕ್ಕರ್ಗೆ ಹಾಕಿಬಿಟ್ಟು ಬೇಳೆ ಜೊತೆ ಬೇಯಿಸ್ಕೊಳ್ಳೋ ಅವಶ್ಯಕತೆ ಇರೋದಿಲ್ಲ. ಈಗ ಇದಕ್ಕೆ ಸ್ವಲ್ಪ ನೀರು ಹಾಕ್ತಾಯಿದ್ದೀನಿ. ಸ್ವಲ್ಪ ಬೆಲ್ಲ, ಮತ್ತು ಹೋಳಿಗೆ ಹಿಡಿಯೋಷ್ಟು ಮಾತ್ರ ಉಪ್ಪನ್ನು ನಾನಿಲ್ಲಿ ಹಾಕ್ತಾಯಿದ್ದೀನಿ.
Still want to make it as a uh, number nine. The last one uh, uh, this one uh, one C R. Uh, this one uh, battery uh,
ಈಗ ಮುಚ್ಚಿಬಿಟ್ಟು ಬೇಯಿಸ್ಕೊತಾ ಇದ್ದೀನಿ. ಇವಾಗ ಒಂದು ಪ್ಯಾನ್ಗೆ ಒಂದೂವರೆ ಚಮಚ ಕಡಲೆಬೇಳೆ ಹಾಕಿದ್ದೀನಿ. ನಂತರ ಒಂದು ಕಾಲು ಚಮಚ ಜೀರಿಗೆ ಹಾಕಿದ್ದೀನಿ.
Okay, uh, more or less both are same. Thousand times we have to we have to
ಈಗ ಎಲ್ಲವನ್ನು ಚೆನ್ನಾಗಿ ಹುರ್ಕೋಬೇಕು.
and now
ನಂತರ ಸ್ವಲ್ಪ ಒಂದು ಹದಿನೈದು ಇಪ್ಪತ್ತು ಕಾಳು ಮೆಣಸು ಮತ್ತು ಖಾರಕ್ಕೆ ಅಗತ್ಯ ಇರುವಷ್ಟು ಒಣಮೆಣಸು ಎಲ್ಲವನ್ನು ಚೆನ್ನಾಗಿ ಹುರ್ಕೊಳ್ಳೋಣ.
now option is yeah,
ಈ ಇದಿಷ್ಟೇ ಮಸಾಲ ಐಟಮ್ ಸಾಕು, ಇನ್ನು ಈ ಯಾವ ಮಸಾಲಾನೂ ಐಟಮ್ನೂ ಹಾಕ್ಕೊಳ್ಳೋ ಅಗತ್ಯ ಇರೋದಿಲ್ಲ. ಒಂದೊಂದು ರೀತಿಯ ಕೂಟಿಗೆ ಒಂದೊಂದು ಮಸಾಲೆಯನ್ನು ಉಪಯೋಗಿಸಿ ಮಾಡುವಂಥದ್ದು. ಹಾಗಾಗಿ ಒಂದೇ ರೀತಿಯ ಮಸಾಲೆ ಪದಾರ್ಥಗಳನ್ನು ಎಲ್ಲ ಕೂಟಿಗೂ ಬಳಸೋದಿಲ್ಲ. ಸೀಮೆ ಬದನೆಕಾಯಿ ಕೂಟಿಗೆ ಈ ರೀತಿಯ ಮಸಾಲವನ್ನು ಉಪಯೋಗಿಸ್ತೀವಿ. ಇನ್ನು ಅನೇಕ ಕೂಟುಗಳನ್ನು ನಾನು ಮಾಡಿ ತೋರಿಸಿದ್ದೀನಿ, ಅದೆಲ್ಲದಕ್ಕೂ ವಿಭಿನ್ನವಾದ ಮಸಾಲೆಯನ್ನೇ ಬಳಸಿದ್ದೀನಿ. ನೀವು ನನ್ನ ಚಾನಲ್ನಲ್ಲಿ ನೋಡಿದರೆ ನಿಮಗೆ ಸಿಗತ್ತೆ. ಈಗ ಮಸಾಲೆ ಹುರಿದಾಗಿದೆ, ಇದನ್ನು ಸ್ವಲ್ಪ ತಣ್ಣಗಾಗೋದಕ್ಕೆ ಇಡ್ತಾ ಇದ್ದೀನಿ. ಈಗ ನೋಡಿ, ಅರ್ಧ ಕಪ್ಪು ತೆಂಗಿನ ತುರಿ ಹಾಕಿದ್ದೀನಿ ಮತ್ತು ಹುರಿದಿಟ್ಕೊಂಡಿರೋ ಮಸಾಲೆಗಳನ್ನು ಹಾಕ್ಕೊಂಡಿದ್ದೀನಿ. ಇದನ್ನು ಇವಾಗ ಮಿಕ್ಸಿ ಜಾರಿಗೆ ಹಾಕಿಬಿಟ್ಟು ಸ್ವಲ್ಪ ನೀರನ್ನ ಹಾಕಿ ಚೆನ್ನಾಗಿ ನುಣ್ಣಗೆ ಗ್ರೈಂಡ್ ಮಾಡ್ಕೋತಾ ಇದ್ದೀನಿ. ನೋಡಿ, ಚೆನ್ನಾಗಿ ಬೆಂದಿದೆ. ಇವಾಗ ತುಂಬ ಸಾಫ್ಟ್ ಆಗೋದು ಬೇಡ, ಒಂದು ಮೀಡಿಯಮ್ ಸೈಜಿನಲ್ಲಿ ನಿಮಗೆ ಬೆಂದಿದೆ ಅಂತ ಗೊತ್ತಾದರೆ ಸಾಕಾಗತ್ತೆ. ಈಗ ಬೇಯಿಸಿಟ್ಕೊಂಡಿರುವಂತಹ ಹೆಸರು ಬೇಳೆಯನ್ನು ಹಾಕ್ತಾಯಿದ್ದೀನಿ.
We are going with this is
ಒಂದು ಕಾಲು ಕಪ್ಪು ಹೆಸರು ಬೇಳೆಯನ್ನು
and in C R we have
ಬೇಯಿಸಿಟ್ಕೊಂಡಿದ್ದೆ ನಾನು. ಈಗ ಇದಕ್ಕೆ ಗ್ರೈಂಡ್ ಮಾಡಿರುವಂತಹ ಮಸಾಲವನ್ನು ಹಾಕ್ತಾಯಿದ್ದೀನಿ.
thousand.
ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಸ್ವಲ್ಪನೇ ಸ್ವಲ್ಪ ಮಿಕ್ಸಿ ಜಾರಿಗೆ ನೀರನ್ನು ಹಾಕಿಬಿಟ್ಟು ಹಾಕಿದ್ದೀನಿ.
Adding depth value depth
ತುಂಬ ನೀರು ಹಾಕಬಾರ್ದು, ಹಾಗಾಗಿ ಕನ್ಸಿಸ್ಟೆನ್ಸಿನ ನೋಡಿಕೊಂಡು ನೀರನ್ನು ಹಾಕ್ಕೋಬೇಕಾಗತ್ತೆ.
And C value
ನೋಡಿ, ಈ ತಿಕ್ನೆಸ್ಸು ಕರೆಕ್ಟಾಗಿ ಇದೆ. ಇವಾಗ
Adding twenty one C
ಇವಾಗ ಸ್ವಲ್ಪನೇ ಉಪ್ಪನ್ನು ಹಾಕ್ಕೋತಾ ಇದ್ದೀನಿ, ನೋಡಿಕೊಂಡು ಹಾಕ್ಕೋಬೇಕು. ಯಾಕೆಂದರೆ ನಾವು ಹೋಳು ಬೇಯುವಾಗ ಆಲ್ರೆಡಿ ಹಾಕ್ಕೊಂಡಿರೋದ್ರಿಂದ ಇವಾಗ ಜಾಸ್ತಿ ಉಪ್ಪು ಹಾಕೋದು ಬೇಕಾಗಲ್ಲ. ನೋಡಿ, ಪರ್ಫೆಕ್ಟ್ ಕನ್ಸಿಸ್ಟೆನ್ಸಿ. ಇದನ್ನು ಇವಾಗ ಚೆನ್ನಾಗಿ ಕುದಿಸ್ಕೊಳ್ಳೋಣ. ಈಗ ನೋಡಿ, ಚೆನ್ನಾಗಿ ಕುದಿ ಬರ್ತಾ ಇದೆ. ಈಗ ಇದಕ್ಕೆ ಸಣ್ಣದಾಗಿ ಹೆಚ್ಚಿರುವಂತಹ ಕೊತ್ತಂಬರಿ ಸೊಪ್ಪನ್ನು ಹಾಕ್ತಾಯಿದ್ದೀನಿ. ಚೆನ್ನಾಗಿ ಒಮ್ಮೆ ಮಿಕ್ಸ್ ಮಾಡಿಕೊಂಡು ಒಳ್ಳೆ ಘಮ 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 ಅಂತ ಪರಿಮಳ ಬರ್ತಾ ಇದೆ. ಇದಕ್ಕೆ ಕಾಂಬಿನೇಷನ್ ಆಗಿ ಹಪ್ಪಳವನ್ನು ಸುಟ್ಕೋಬೇಕು, ಕರಿಯೋದಕ್ಕೆ ಹೋಗಬಾರ್ದು. ಸುಟ್ಟಿರೋ ಹಪ್ಪಳ ಸೂಪರಾಗಿರೋಂಥ ಕಾಂಬಿನೇಷನ್ ಇದು.
No, two to one
ಈಗ ನಾನು ಸ್ಟವ್ನ ಆಫ್ ಮಾಡ್ತಾಯಿದ್ದೀನಿ, ಯಾಕೆಂದರೆ ತಿಕ್ನೆಸ್ ಇಷ್ಟು ಪರ್ಫೆಕ್ಟಾಗಿದೆ. ಕುದ್ದಿ ಬಂದು ತಣ್ಣಗೆ ಆದಮೇಲೆ ಸ್ವಲ್ಪ ತಿಕ್ನೆಸ್ ಇನ್ನೂ ಜಾಸ್ತಿ ಬರುತ್ತೆ, ಹಾಗಾಗಿ ಇದು ಕರೆಕ್ಟಾಗಿದೆ. ಇನ್ನು ಜಾಸ್ತಿ ಕುದಿಸೋದಕ್ಕೆಲ್ಲ ಹೋಗೋದಿಲ್ಲ.
So right then maybe.
ಇವಾಗ ನೋಡಿ ಫ್ರೆಂಡ್ಸ್, ರುಚಿಕರವಾಗಿರುವಂತಹ ಸೀಮೆ ಬದನೆಕಾಯಿ ಕೂಟು ರೆಡಿಯಾಗಿದೆ. ನೀವು ಇದಕ್ಕೆ ಅಬ್ಸರ್ವ್ ಮಾಡಿರ್ಬೋದು, ಹುಳಿನೇ ಹಾಕಿಲ್ಲ ಅಂತ ಕಮೆಂಟ್ ಮಾಡಿಬಿಡಬೇಡಿ. ಇದಕ್ಕೆ ನಾನು ಹುಳಿಯನ್ನು ಹಾಕೋದಿಲ್ಲ. ಬೇರೆ ಕೂಟುಗಳ ಥರ ಇದಕ್ಕೆ ಹುಣಸೆ ಹಣ್ಣು ಅಥವಾ ಟೊಮೊಟೊ ಯಾವುದನ್ನು ಬಳಸೋದಿಲ್ಲ. ಹುಳಿ ಹುಳಿ ಹಾಕ್ತಾ ಇದ್ರೇ ಇದು ಟೇಸ್ಟು ತುಂಬ ಚೆನ್ನಾಗಿ ಬರುತ್ತೆ. ಬಿಸಿ ಬಿಸಿ ಅನ್ನದ ಜೊತೆ ಈ ಸೀಮೆ ಬದನೆಕಾಯಿ ಕೂಟು ಮತ್ತು ಹಪ್ಪಳವನ್ನು ಸುಟ್ಕೊಂಡ್ರೆ ಸೂಪರ್ ಅಂತ ಹೇಳಿದೆ ನಾನು ಕಾಂಬಿನೇಷನ್ನು. ನೀವೊಮ್ಮೆ ಈ ಕಾಂಬಿನೇಷನ್ನ ಟ್ರೈ ಮಾಡಿ ನೋಡಿ ಹೇಗಾಗಿತ್ತು ಅಂತ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಸೆಕ್ಷನ್ನಲ್ಲಿ ತಿಳಿಸಿ. ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಎಲ್ರಿಗೂ ಈ ವಿಡಿಯೋನ ಶೇರ್ ಮಾಡಿ. ಇದರಿಂದ ಅವರಿಗೂ ಸಹ ಒಂದು ರುಚಿಕರವಾಗಿರುವಂತಹ ಒಂದು ಸೀಮೆ ಬದನೆಕಾಯಿ ಸ್ಪೆಷಲ್ ಕೂಟು ಹೇಗೆ ಮಾಡೋದು ಅನ್ನೋದು ಗೊತ್ತಾಗತ್ತೆ. ಮತ್ತೆ ಒಂದು ಹೊಸ ವಿಡಿಯೋದೊಂದಿಗೆ ಭೇಟಿಯಾಗೋಣ friends. Until then, take care, bye bye. Thank you for watching friends.